ಸೊ ನಾವೀಗ ದುಬಾರೆ ಫಾರೆಸ್ಟ್ ಬಂದಿದ್ದೀವಿ. ಇವರು
ವಿನಯ್ ಭಾರಿ ಸೋಂಬರಿ.
ಹೋಗಲಿ ದೂರ ತೀರವ ಸೇರಲಿ. ಆಗಿದೆ. ಇದು ಬಂದು ಕೂರ್ಗಲ್ಲಿರುವಂತಹ ಪ್ಲೇಸ್ ಆಕ್ಚುಲಿ.
ಇಲ್ಲ, ಮಾಡ್ಲಿ ಬರ್ರಿ.
Hi friends, welcome to Sushmita Vinayak Kannada vlog. Friends, ಇದು ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ನಮ್ಮ ಕಂಪನಿ ಅಂದರೆ ಬಿಸ್ನೆಸ್ ಟ್ರಿಪ್ ಇತ್ತು. ಸೊ ಹಾಗಾಗಿ ಇಲ್ಲಿ ನಾವು ನಮ್ಮ ಅತ್ತೆ, ವಿನಯ್, ನಮ್ಮಮ್ಮ, ದಿಲೀಪ್ನ ಕರ್ಕೊಂಡು ಹೋಗಿದ್ದೆ ನಾನು. ಆ್ಯಕ್ಚುಲಿ ಇವ್ರದ್ದೆಲ್ಲರದು ಕೂಡ ನಾನು ಬಿಸ್ನೆಸ್ಸಲ್ಲಿ ನಾನು ಸೇರಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾವು ಫ್ಯಾಮಿಲಿ ಟ್ರಿಪ್ ಥರನೇ ಹೋಗೋಕ್ಕಾಗಿರೋದು. ಇಲ್ಲಿ ನಾವು ಫಸ್ಟು ಹೋಗಿದ್ದೆ ಮೈಸೂರಿಗೆ. ಮೈಸೂರಿಂದ ನಮಗೆ ಅವರು ಬಸ್ ಫೆಸಿಲಿಟೀಸ್ ಮಾಡಿದರು. ಹಾಗಾಗಿ ನಾವು ಮೈಸೂರಿಗೆ ಹೊರಟು ಆಮೇಲೆ ನಾವು ದುಬಾರೆ ಫಾರೆಸ್ಟಿಗೆ ಹೋದ್ವಿ ಮೈಸೂರಿಂದ. ಸೊ ಅಲ್ಲಿ ನಾವು ಹಾರ್ಸ್ ರೈಡ್ನ ಮಾಡ್ತಿದ್ವಿ ನಾನು, ದಿಲೀಪ್. ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ದಿಲೀಪ್ ಜೊತೆ ಟೈಮ್ನ ಸ್ಪೆಂಡ್ ಮಾಡಿದ್ದು ಕುದುರೆಯಲ್ಲಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ದಿಲೀಪ ಈಗ ದಿಲ್ಪಾಣಿ, ಬಾಯ್ ಬಾಯ್. ಹೋಗ್ಬಿಟ್ಟು ಬನ್ರಿ ಆನೆ ಹತ್ರ. ಆ ಕಡೆಯಿಂದ ಬರಲಿ.
ಆ ಕಡೆಯಿಂದ ಬರ್ಬೇಕಾದ್ರೆ ಮಾಡ್ತೀವಿ ಬಾರೆ.
ಈಗ ಹೋಗ್ಲಿ ಇರ್ರಿ. ಬಾಯ್.
ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮಮ್ಮ ವೀಡಿಯೋನ ಮಾಡ್ತಿದ್ರು. ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ನನ್ನ ಲೈಫಲ್ಲಿ ತುಂಬಾ ಸ್ಟ್ರೆಂತ್, ವಿನಯ್ಗಿಂತ ನನಗೆ ಹೆಚ್ಚು ಸಪೋರ್ಟ್ ಕೊಡೋದು ಒಂದು ನಮ್ಮ ಅತ್ತೆ ಮತ್ತು ನಮ್ಮಮ್ಮ. ಹೇಗೆ ಅಂತ ಅಂದರೆ, ನಾನು ಏನೇ ಎಂಜಾಯ್ ಮಾಡ್ತೀನಿ ಅಂದರೂ ಅವ್ರು ನನಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಹೋಗು, ಆಟ ಆಡು, ಕುದುರೆ ರೇಸ್ ಮಾಡು, ಅಥವಾ ನಾನು ಏನೇ ಒಂದು ಅಡ್ವೆಂಚರಸ್ ಗೇಮ್ಸ್ ಆಡಬೇಕು ಅಂದರೂ ಅಷ್ಟೇ, ಅಥವಾ ಬೇರೆ ಎಲ್ಲ ವಿಚಾರದಲ್ಲಿ, ನಾನು ಬರೀ ಗೇಮ್ಸೇ ಅಂತ ಹೇಳಲ್ಲ, ನನ್ನ ಲೈಫಲ್ಲೂ ಅಷ್ಟೇ, ನಾನು ಏನೇ ಮಾಡ್ತೀನಿ ಅಂದರು ಅಥವಾ ಎಲ್ಲೇ ಹೋಗಬೇಕು ಅಂದರು ಅಥವಾ ನನ್ನ ಲೈಫ್ ಸ್ಟೈಲ್ ಹೇಗೆ ಇರಬೇಕು ಅಂದರೂ ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ಅದರಲ್ಲಿ ತುಂಬಾ ನಾನು ಅದೃಷ್ಟ ಮಾಡಿದ್ದೆ ಅಂತ ಹೇಳ್ಬೋದು. ನಾನು ಟ್ರಿಪ್ಪಿಂದ ಬಂದಮೇಲೆ ಇದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಸೊ ನನಗೆ ಟ್ರಿಪ್ಪಲ್ಲಿ ತುಂಬ ಜನ ಹೇಳಿದ್ರು, ನಿನಗೆ ಒಳ್ಳೆ ಗಂಡ, ಒಳ್ಳೆ ಅತ್ತೆ, ಒಳ್ಳೆ ಮಗ, ಒಳ್ಳೆ ಅಮ್ಮ, ಒಳ್ಳೆ ಫ್ಯಾಮಿಲಿ, ಎಲ್ಲ ಕಡೆಯಿಂದನೂ ನೀನು ಅದೃಷ್ಟ ಮಾಡಿದ್ಯಾ ಅಂತ. ಅದು ಕೇಳಿದಾಗ ತುಂಬಾ ಖುಷಿ ಆಯಿತು ನನಗೆ. ಈ ಥರ ಒಂದು ಅಂದರೆ ಅವ್ರು ನಮ್ಮನ್ನು ನೋಡಿದಾರಲ್ಲ ಇಷ್ಟು ಚೆನ್ನಾಗಿರೋದು ಅಂತ ಹೇಳಿ. ಸೊ ಇಷ್ಟೇ ಸಾಕು ನನಗೆ. ಅಂದರೆ ಜೀವನದಲ್ಲಿ ನಾನು ಏನು ಕೇಳಬೇಕು ಅಂದ್ಕೊಂಡಿದ್ದೆ ಅದನ್ನು ನಾನು ಅದು ಕೇಳಿದೆ ಅನಿಸ್ತು. Because ಅಷ್ಟು ಅದೃಷ್ಟ ಮಾಡಿದ್ದೆ ಅಂತ ಫೀಲ್ ಆಯಿತು. ನೆಕ್ಸ್ಟ್ ನಾವು ಇದು ದುಬಾರೆ ಕ್ಯಾಂಪು ನಮಗೆ ಸಿಗಲಿಲ್ಲ. ಹಾಗಾಗಿ ನಾವು ಕಾಯಕಿಂಗ್ ಹೋಗೋಣ ಅಂತ ಹೇಳಿ ಹೊರಟಿದ್ವಿ.
ಸೊ ನಾವೀಗ ದುಬಾರೆ ಫಾರೆಸ್ಟಿಗೆ ಬಂದಿದ್ದೀವಿ. ಇವರು ರೇವಣ್ಣ, ಇವರು ಭಾಸ್ಕರಣ್ಣ ಅಂತ ಹೇಳಿ. ಸೊ ಇವರಿಬ್ರು ಇವಾಗ ನಮ್ಮ ಟ್ರಿಪ್ ಜೊತೆಗೆ ಕಂಪ್ನಿ ಕೊಡ್ತಿದ್ದಾರೆ 2 ಡೇಸ್. ಸೊ ನಾವು 11 ಗಂಟೆಗೆ ಬಂದು ಕ್ಲೋಸ್ ಆಗಿದೆ. ಹಂಗಾಗಿ ಈಗ ಬರೀ ಬೋಟಿಂಗ್ ಅಷ್ಟೇ ಈಗ. ಆನೆಗಳು ನೋಡಕ್ ಹೋಗ್ತಾ ಇದೀವಿ ಈಗ. ಸೊ ದಿಲೀಪ್ ಆಲ್ರೆಡಿ, ಏ ದಿಲೀಪ್, ದಿಲೀಪ್, ದಿಲೀಪ್ ಕುತ್ಕೊಂಡ್ಬಿಟ್ಟಿದ್ದಾನ ಅವನು. So Vinay, hi.
Hi.
So ಇವಾಗ ಎಲ್ಲಿ ಹೋಗ್ತಾ ಇದೀವಿ ನಾವು?
ಈಗ ಕಾಯ್ಕಿಂಗ್ ಹೋಗೋಣ ಅನ್ಕೊಂಡಿದ್ದೀವಿ.
ಕಾಯ್ಕಿಂಗ್ ಹೋಗೋಣ ಅಂತ. ಸೊ ದುಬಾರೆ ಫಾರೆಸ್ಟ್ ಅಲ್ಲಿ ಕಾಯ್ಕಿಂಗ್ ಹೋಗೋಣ ಅಂತ. ಹತ್ರಿ ಯಾವುದೋ ಒಂದು ಹತ್ರಮ್ಮ, ಏನಿಲ್ಲ. ಪರ್ಪಲ್ ಬೇಡವಾ? ಇನ್ಯಾವ್ದು ಬೇಕು?
ಬೇಕಂತೆ, ಪರ್ಪಲ್ಲೇ ಬೇಕಂತೆ.
ಪರ್ಪಲ್ ಬೇಕಾ? ಮತ್ತಮ್ಮ ಮತ್ತಮ್ಮ ಆಯ್ತು, ಜಾಕೆಟ್ ಕೊಡ್ತಾರೆ.
ಸರ್, ಯಾವ್ದಕ್ಕೆ ಹತ್ತೋದು ನಾವು ಅಣ್ಣ? ಯಾವ್ದು?
ಹಾ.
ಬನ್ನಿ ಬನ್ನಿ.
ಏನಂದ್ರೆ ದುಬಾರೆ ಫಾರೆಸ್ಟ್ ಅಲ್ಲಿ ಹೆಸರುಗಳಿದೆ ಬೋಟಿಗೆ. ನಮ್ದು ಬಂದು ಕಾಯಕಿಂಗ್ ಹೆಸರೇನು ಗೊತ್ತಾ? ಮಣಿ.
ಮಣಿ.
ನಾವು ಮಣಿ ನೋಡ್ತಾ ಇದೀವಿ ಈಗ. ಸೊ ನಾನು, ನಮ್ಮ ಅತ್ತೆ, ವಿನಯ್ ಒಂದ್ ಕಡೆ ಡಿಸ್ಪ್ಯಾಚ್ ಆದ್ವಿ, ನಮ್ಮಮ್ಮ ಒಂದ್ ಕಡೆ ಡಿಸ್ಪ್ಯಾಚ್ ಆಗೋದ್ರು. ದಿಲೀಪ್ ಅಂತೂ ಆಟ ಆಡ್ಬೇಕು, ಆಟ ಆಡ್ಬೇಕು, ಆಟ ಆಡ್ಬೇಕಂತ ಅವನಿಗೆ ಭಯನೇ ಇಲ್ಲ. ಸಖತ್ ಫ್ರೀಯಾಗಿ ಆಟ ಆಡ್ಕೊಂಡಿದ್ದಾನೆ. ಬಿಡುದಿಲ್ಲಿ. ಏನು ಏನು? ಅಯ್ಯೋ ಅಮ್ಮ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇಲ್ಲಿ ವಿಡಿಯೋ ಕೇಳಿ ಇಲ್ಲಿ. ಹಾಯ್ ಫ್ರೆಂಡ್ಸ್, ನಾವು ದುಬಾರೆ ಫಾರೆಸ್ಟಿಗೆ ಬಂದಿದೀವಿ ಅಂತ ಹೇಳಿ ಇಲ್ಲಿ.
ಆನೆ ಇದೆ, ಆನೆಗಳು, ಆನೆಗಳು. ಬನ್ನಿ, ಮೇಲೆ ಕೂರಿಸ್ತೀನಿ.
ಎಲ್ಲಿ ಬಿಡ್ತೀನಿ? ಏ ಮಾಡ್ಬೋದಂತ ಬಾರಮ್ಮ, ನಾನು ಜಾಬಲ್ಲಿ ಕೂತೀನಿ.
ಹತ್ಬೇಕು, ಹತ್ಬೇಕು.
ಇಲ್ಲಿ ಬಾ ಇಲ್ಲಿ. ಯಾಕಮ್ಮ?
ಏನೇ?
ಹಾಂ.
ಅಲ್ಲಿ, ಹಾಂ, ಓಕೆ. ಅಲ್ಲಿ, ಹಾಂ, ಇನ್ನೊಂದು ಸ್ವಲ್ಪ ಸೈಡಲ್ಲಿ ಕೂತ್ಕೊಳ್ಳಿ, ಏನಾಗಲ್ಲ ಸರ್. ನೆಕ್ಸ್ಟ್ ನೀವು ಬನ್ನಿ ಸೈಡಲ್ಲಿ. ಸರ್, ನೀವು ಬರ್ತೀರಾ?
ಹ್ಞೂ, ನಾನು ಯಾವ ಕಡೆ ಸರ್?
ಬನ್ನಿ. ಇನ್ನೊಂದು ಚೂರು ಸೈಡಲ್ಲಿ. ಅದು ಬರುತ್ತೆ, ಅದು ವೆಯ್ಟ್ ಬ್ಯಾಲೆನ್ಸ್ಗೋಸ್ಕರ. ಸ್ವಲ್ಪ ಬ್ಯಾಕ್ ಬನ್ನಿ, ಫೇಸ್ ಆ ಕಡೆ ಮಾಡಿ, ಅದು ಫ್ರಂಟ್. ಓಕೆ ಸರ್, ನೀವು ಇವ್ರು ಲೆಫ್ಟಲ್ಲಿ, ಅವ್ರ ಬ್ಯಾಕಲ್ಲಿ. ಹಾಂ.
ಮಾಡಿ ಸರ್, ಮುಂದೆ ಕೂತ್ಕೊಳ್ಳಿ ನೀವು.
ಅಮ್ಮ, ಸೆಲ್ಫಿ ಇದ್ರಲ್ಲೇ ಮಾಡಮ್ಮ.
ಸ್ಟಾಪ್.
ಹಂಗೆ. Stop stop stop. So ಇದು 1 ಅವರ್ ಇರುತ್ತೆ. ಹಾಫ್ ಅನ್ ಅವರ್ ಹೋಗೋದು, ಅದಾದ್ಮೇಲೆ ಹಾಫ್ ಅನ್ ಅವರ್ ಸ್ವಿಮ್ಮಿಂಗ್ ಇರುತ್ತೆ. ಮತ್ತೆ ಸ್ವಿಮ್ಮಿಂಗ್ ಬೇಡ ಅಂದ್ರೆ ಹಾಫ್ ಅನ್ ಅವರ್ ನಾವು ರೀಚ್ ಆಗ್ಬೋದು ಇಲ್ಲಿಗೆ ಬಂದು. ಸೊ ತುಂಬಾನೇ
ತುಂಬಾ ಖುಷಿ ಆಗ್ತದೆ ನಿಜವಾಗ್ಲೂ ಕೂಡ. ಒಂದು DLS family ಜೊತೆ ಒಂದು ಜರ್ನಿ ಮಾಡ್ತಾ ಇದ್ದಿದ್ದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟು, ಒಂದು ಒಳ್ಳೆ ಸುಂದರವಾದಂಥ ಒಂದು ವಾತಾವರಣ. ಸೊ ಪ್ರಕೃತಿಯ ಸೌಂದರ್ಯದಲ್ಲಿದ್ದೀವಿ ನಾವೆಲ್ಲರೂ ಕೂಡ. ತುಂಬ ಖುಷಿ ಆಗ್ತಾದೆ. ದುಬಾರೆ ಅಂದರೆ ಒಂದು ಆನೆಗಳ ಶಿಬಿರ. ಈ ಒಂದು ಆನೆಗಳ ಶಿಬಿರದಲ್ಲಿ ನಾವೆಲ್ಲರೂ ಕೂಡ ಬಂದು ಒಟ್ಟಿಗೆ ಎಲ್ಲರೂ ಕೂಡ ಒಂದು ಒಳ್ಳೆ ರೀತಿ ಎಂಜಾಯ್ ಮಾಡ್ತಿದ್ದೀವಿ. ಸೊ ಎಲ್ಲರೂ ಕೂಡ thanks ಹೇಳ್ತಿದ್ದೀವಿ.
ಕೆಲಸ ಇಲ್ಲ, ಬರುವಾಗ ಕಷ್ಟ ಆಗುತ್ತೆ.
ಸೊ ತುಂಬ ಆಳ ಇದೆಯಾ?
ಝೂಮ್ ಮಾಡ್ಲಾ?
ಹಾ, ಝೂಮ್ ಮಾಡಿ ಈಗ. ಎಲಿಫೆಂಟ್
ಆನೆ ನೋಡು, ಇಲ್ಲಿ ಇಲ್ಲಿ ಮೇಲೆ ಕಾಣಿಸ್ತಾ?
ಬರ್ತದೀಗ.
ಏನ್ ಮಾಡ್ತಾ ಇದ್ದೆ?
ಝೂಮ್ ಔಟ್ ಮಾಡಮ್ಮ ಈಗ. ದಿಲೀಪನು ವಿನಯ್ ತೋರ್ಸಮ್ಮ.
ಮನೆ ಆನೆ ನೋಡು, ಆನೆ ನೋಡು.
ಎಸ್, ಇವಾಗ.
ವಾವ್, ಚೆನ್ನಾಗೈತಾ?
ಎಸ್.
ದೊಡ್ಡದಾನೆ ಎಲ್ಲಪ್ಪ?
ಫೀಲ್ಡ್ ಹೆಂಗೆ ಮ್ಯಾಮ್? ಅಡ್ವೆಂಚರ್ಸ್ ಡಿಗ್ರಿ ಅಂದರೆ ಕಂಪ್ಲೀಟ್ ಆಗಿಲ್ಲ, ಡಿಗ್ರಿ ಕಂಪ್ಲೀಟ್
ಏನ್ ಮಾಡ್ತಾ ಐತೆ? ಕೂರ್ಸ್ಬಿಡ್ಲ ಅದ್ಮೇಲೆ.
ಇವ್ರು ಬಂದು ನಮ್ಮ ಹೋಗಿಲ್ಲ.
ಕ್ಯಾಂಪಿಗೆ ಹೋಗಿದ್ರಾ? ಎಲಿಫೆಂಟ್ ಕ್ಯಾಂಪಿಗೆ ಹೋಗಿಲ್ವಾ?
ಅದೇ.
ನೋಡಿ, ಬ್ರಾಂಚಸ್ ಕಾಣಿಸ್ತಾ ಇದಲ್ಲ ಕೇಜ್ ಟೈಪಲ್ಲಿ, ಈ ಕಾಡಾನೆಗಳನ್ನ ಹಿಡ್ಕೊಬಂದು ಅದ್ರೊಳಗೆ ಹಾಕಿ ಟ್ರೈನಿಂಗ್ ಕೊಡೋದು.
ಏನಾ? ಹಾಂ. ಕೆಡ್ಡ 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 ತಾನೆ ಅದು?
ಹೌದು, ಕೆಟ್ಟ
ಅಲ್ಲಿ ಟ್ರೈನಿಂಗ್ ಕೊಡ್ತೀರಾ ಸರ್ ನೀವು?
ಅಲ್ಲಿ ಫಸ್ಟ್ ಒಳಕ್
ನಾವಲ್ಲ ಮ್ಯಾಮ್,
ಅಲ್ಲ,
ಮತ್ತೆ
ಅದಕ್ಕೆ ಅಲ್ಲಿ ಟ್ರೈನಿಂಗ್ ಕೊಡೋರೇ ಬೇರೆಯವರು ಇದ್ದಾರೆ.
ಆನೆಗಳ ಸಾಕಾನೆಗಳ ಮುಖಾಂತರ ಒಂದು ಕೆಡ್ಡ ಕೆಡಗಿ ಆ ಕಡೆ ಈ ಕಡೆ ಎಲ್ಲ ಗುದ್ಸಿ ಅದಕ್ಕೆಲ್ಲ ಮಾಡಿ.
ಹಾ ಹಾ
ಹಂಗೆಲ್ಲ ಮಾಡಲ್ಲ ಸರ್.
ಹಾ,
ಹೊರಗಡೆಯಿಂದ ಈ ಊರಲ್ಲಿ ಬಂದು ಗಲಾಟೆ ಮಾಡ್ತಿರುತ್ತಲ್ವಾ, ಆ ರೀತಿ ಆನೆಗಳನ್ನ ತಗೊಬಂದು ಇದ್ರೊಳಗೆ ಹಾಕಿ ಒಂದು 7 months 8 months ಅದ್ರೊಳಗೆ ಹಾಕಿ ಟ್ರೈನಿಂಗ್ ಕೊಡ್ತಾರೆ.
ಗೊತ್ತು. ಟ್ರೈನಿಂಗ್ ಕೊಡ್ತಾರೆ.
ಒಳಗ ಆನೆ ಬಂತು ಹತ್ರಿಗೆ.
ಬಗ್ಗಿಲ್ಲಾರು ಗುತ್ತಾರಲ್ವಾ, ಪಳಗಿಸಲ್ವಾ?
ಅದು ಪಳಗಿಸ್ತಾರೆ ಪಳಗಿಸ್ತಾರೆ.
ಬಳಸ್ತಾರೆ ಅವ್ರು.
ಚೆನ್ನಾಗಿ ಬಗ್ಗಿಲ್ಲ ಅಂದ್ರೆ ಇನ್ನೊಂದು ಆನೆ ಕೈಲಿ ಗುದ್ದಿಸ್ತಾರಲ್ವಾ? ನಾವು ನೋಡಿದ್ವಲ್ಲ ಸರ್ ಅದನ್ನ.
ಮಾಡಲ್ಲ ಇಲ್ಲ ಸರ್, ಅದು ನನಗೆ ಏನು ಗೊತ್ತಾ, ಮೇಯ್ನ್ ಅದಕ್ಕೆ ಫುಡ್ ಕಂಟ್ರೋಲ್. ಈ ಟೈಮಿಗೆ ಈ ಥರ ಫುಡ್ಡು
ಹಾಂ, ಅದೇ ಅದೇ. ಹಾಂ, ಫುಡ್ ಎಲ್ಲ ಕಂಟ್ರೋಲ್ ಮಾಡ್ಬಿಡ್ತಾರೆ ಅದು ಶಕ್ತಿ ಎಲ್ಲ.
ಡ್ಯಾನ್ಸ್ ಮಾಡ್ತಾ ಇದ್ ನೋಡವ
ಫುಡ್ಡೇ ಕೊಡೋದು ಅವ್ರ ಟೈಮಿಗೆ ಕೊಟ್ಟರೆ ನಾವು ಅದಕ್ಕೆ ಅಡ್ಜಸ್ಟ್ ಆಗಬೇಕು.
ನಮ್ದು ಒಟ್ಟು 7 ಬೋಟ್ ಇದೆಯಾ ನಮ್ಮ ಕಡೆ? 7 ಬೋಟ್ ಬರ್ಬೇಕಲ್ಲ ನಮ್ಮ ಪ್ರಕಾರ.
ರೋ ಮಾಡಿ ಸರ್, ನೀವು ಡೈರೆಕ್ಷನ್ ಮಾಡಿಬಿಡಿ, ರೋ ಮಾಡಿ.
ಚೆನ್ನಾಯ್ತು ಮಗ್ನೆ.
ನಿಧಾನಕ್ಕೆ ಮಾಡೋಣ.
ಕಾಯ್ಕಿಂಗ್ ಅಲ್ವಾ ಇದು? ಅಮ್ಮ, ನಾನು ನೀವು ಇಬ್ರೇ ಹೋಗಿದ್ದು ಗೊತ್ತಾ?
ಗೊತ್ತು.
ಕೆಮ್ಮಣ್ಣುಂಡಿಲಿ
ಹ್ಞೂ,
ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಹೋಗಿದ್ದು.
ನಾನು ಇದ್ರಲ್ಲಿ ಮಾಡಿದ್ದೀನಿ, ಅದರಲ್ಲಿ ದೋಣಿ ಮಾಮೂಲಿ
ಅದು ದೋಣಿ, ಅದು ಚಿಕ್ಕ
ತೆಪ್ಪ
ಬಾಂಡ್ಲೆ
ದೋಣಿ ಇನ್ನ
ತೆಪ್ಪ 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 ಸರ್ ಅದು.
ತೆಪ್ಪಲ್ಲ, ರೌಂಡ್ ಬರುತ್ತಲ್ಲ.
ಹಿಂಗ್ ಉದ್ದಕ್ ಬರುತ್ತಲ್ಲೋ.
ತೆಪ್ಪನೇ ಬೇರೆ ಸಾ.
ಏ ತೆಪ್ಪ.
ತೆಪ್ಪ ಅಂದ್ರೆ ರೌಂಡ್ ಸರ್.
ತೆಪ್ಪ ಬಿದಿರು ಬಂಬಲ್ ಮಾಡೋದು ತೆಪ್ಪ ಅನ್ನೋದು.
ಹ್ಞೂ, ನೀ ಕೊಡ್ಲಾ?
ಹೋಗಲಿ ದೂರ ತೀರವ ಸೇರಲಿ ಕೇಳು ಕೇಳಿದು ಬಾನಿನಂಚಲಿ.
ಹಾಂ, ಕಳಿಸ್ಕೊಳ್ಳಿ. ಮಾಡ್ಲಿ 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 ಬಿಡಿ ಸರ್. ನಿಮ್ದೇನ್ ಕೆಲಸ ಹೇಳಿ? ನಿಮ್ದೇನ್ ಕೆಲಸ?
ಹೊಂಟ್ರಿ.
ಹಾ, ಅದನ್ನ ಮಾಡಿ ಸಾಕು.
ಇಲ್ಲಿ ಮಾಡಿ ಅದು
ವಿನಯ್ ಮುಂದೆ ಕೂರ್ಸ್ಕೊಂಡ್ಬಿಟ್ಟು
ಅಲ್ಲೋಡು, ಅಲ್ಲ ಅಲ್ಲಾಡ್ಸ್ತಾರ ಕತೆನ.
ಹಿಡ್ದಿ ಪೊಸಿಷನ್ ಕೊಟ್ರೆ ನಾ ಮಾಡ್ಕೋತೀನಿ ಸ್ಟೇಷನ್ಗೆ ಹೋಗಿ.
ಆ ಮಗ, ಆ ಮಗ ಅಳ್ಳಾಡ್ಸ್ತಾರ.
ಕೊಟ್ಟಿದ್ದೀನಿ, ನೀನ್ ಮಾಡ್ತಾ ಇರೋದು. ಏ ಯಾಕೆ ಮಾಡ್ತಾ ಇಲ್ವಾ? ನಾನು ಒಬ್ಳೆ ಶಿಸ್ತಾಗಿ ಮಾಡ್ತಾ ಇರೋದು.
ಎಲ್ಲಿ?
ನೋಡಿ ಸರ್, ನನ್ ಕೈ ನೋವು ಗೊತ್ತು.
ಏ, ನಿಮ್ ಕೈ ನಿಮ್ಮ ಕೈಲಾಗಲ್ಲ ಮಾಡಿ. ನೋಡಿ,
ಈಗ ಓಡಿಸ್ಬಿಡ್ತಾನೆ.
ನಮ್ಮ ನೀರ್ ಬರ್ತದೆ, ನೀವು ಹಂಗಲ್ಲ.
ಜೋರ್ ಮಳೆ ಬಂದ್ಬಿಟ್ರೆ ಸರ್ ಏನ್ ಮಾಡೋದು?
ಇಲ್ಲೇ ಇಲ್ಲೇ.
ನೆನೆಯೋದು ಮೇಡಮ್, ನೀರಲ್ಲೇ ಇದ್ದೀವಿ ಅಂತ ಮಳೆ ಬಂತು.
ಅಲ್ಲ, ಬೇಗ ಫಾಸ್ಟ್ ಆಗಿ ಹೋಗಕ್ಕಾಗಲ್ಲ ಅಲ್ಲ.
ಏನೇ ಮಾಡಿದ್ರು ಹೋಗಕ್ಕಾಗಲ್ಲ. ಗಾಳಿ ಬರ್ತಾ ಆ ಕಡೆಗೆ ನಾವು ಎದುರು ಎದುರು ಮುಖ ಹೋಗ್ತಾ ಇರೋದು ಆವಾಗ.
ಸ್ವಿಮ್ಮಿಂಗ್ ಎಲ್ ಮಾಡೋದು ನೀರಲ್ಲಿ?
ಸ್ವಿಮ್ ಮಾಡೋದು ಎಲ್ಲಿ ಅಂದ್ರೆ ಇವ್ರು?
ಇಲ್ಲೇ ಮುಡ್ ನಿಲ್ಸ್ತಾರೆ ಬೇಕಾದ್ರೆ ನೀವು ಮಾಡ್ತೀರ?
ಹಾ.
ಮಾಡ್ತೀರಾ?
ನೀವ್ ಮಾಡ್ತೀರಾ ಸರ್?
ನಾನು ಬಟ್ಟೆದಂಗಿಲ್ಲ.
ಮಾಡು, ಕೇಳಿಸ್ತಾ ಇಲ್ಲ.
ಶ್ರೀನಾಥ್
ಈಗ ಫುಲ್ ಫಾಸ್ಟ್ ಆಗುತ್ತೆ.
ಫುಲ್ ಫಾಸ್ಟ್. ಏ ವಿನಯ್, ದಪ್ಪ ಇದೆಯಾ ಅಷ್ಟೇ ಕಣ ವಿನಯ್, ಪ್ರಯೋಜನ ಇಲ್ಲ. ಸುಸ್ಮಿತಾ, ಸುಸ್ಮಿತಾ ಮೇಡಮ್,
ಎಳೀರಿ ಇವಾಗೆಲ್ಲ.
ಸರ್.
ವಿನಯ್ ಪ್ರಯೋಜನ ಇಲ್ಲ ನೋಡಿ, ಎಳೆಯೋದೆಲ್ಲ ಭಾರಿ ಸೋಂಬರಿ.
ಹಾ, ಎಳ್ಯೋ ವಿನಯ, ಯಾಕೆ
ವಿನಯ್, ವಿನಯ್, ವಿನಯ್.
3, 4, ಇನ್ನೂ ಜೋರು.
ಸರ್, ಏನು ಮಾಡ್ತಾ ಇದ್ದೀರಾ ನೀವು?
ಇಲ್ಲ.
ಬರ್ತಾನೆ ಇಲ್ಲ.
ಇಲ್ಲ, ಇಲ್ಲಿ ನೂಕ್ ಜಾಸ್ತಿ ಮೇಡಮ್, ನೀರು ತೆಗೀರಿ.
ಸರ್, ನೀವ್ ಯಾಕೆ ಸರ್ ಕೈ ನೋಯಿಸಿದ್ರಿ ನಮ್ಗೆ?
ಇಲ್ಲ.
ಸರ್, ಕೈ ನೋಯಿಸೋ ಕೆಲಸ ಮಾಡ್ತಿದ್ರಲ್ಲ ಸರ್, ಮಾಡ್ತೀವಿ ಕೆಲಸ ಬನ್ನಿ. ಯಾಕೆ ಸರ್?
ಇನ್ನೊಂದ್ಸರಿ ಬೋಟಿಗೆ ಬರ. ಇಲ್ಲ, ಅಲ್ಲಿ ಸ್ವಲ್ಪ ನೂಕಿದೆ ಅದಕ್ಕೆ.
ಇಲ್ಲ, ಈ ಲೆವೆಲ್ ನೀರಲ್ಲಿ ಏನು ಗೊತ್ತಾ, ನೀವು ನೀರಲ್ಲಿ ಇಳಿದು ಆಟ ಆಡೋದ ನಿಮ್ಗೊಂದು ಎಂಜಾಯ್ಮೆಂಟ್.
ಟ್ರಿಪ್ಪಿಗೆ ಬರ್ತೀವಿ ಹೋಗ್ರಿ ಅಂತಾರೆ ಸರ್.
ಹೌದೌದು, ಇದು ಆಕ್ಚುಲಿ
ಹಸಿವಾಗ್ಬಾರ್ದ ಅಂತಾನೆ ಸರ್. ಆಯ್ತು ಸರ್, ಹಸಿವಾಗ್ಬಾರ್ದು ಅಂತ ತಾನೇ ವೇಳೆ ಮಾಡ್ತಿರೋದು.
<laughs>
ಆಯ್ತು ಸರ್, ಇನ್ಮೇಲೆ ಬೋಟಿಂಗ್ ಬರಲ್ಲ ಸರ್.
ವಿನಯ್ ಸರ್, ಒಂಚೂರು ಸಪೋರ್ಟ್ ಮಾಡಿ.
ಊಟ ಮಾಡಕ್ಕಾಯ್ತಲ್ಲ.
ಕಿತ್ತೋಯ್ತಾ? ಎಲ್ಲಿಂದ?
ಏನಾಯ್ತು?
ಅಯ್ಯೋ, ದಾರ.
ಯಪ್ಪ, ಒಂದು ಹಾಫ್ ಅನ್ ಅವರ್ ಮಾಡಿದ್ವಿ. ಹಿಂದೆ ಒಬ್ರು ಕೋಚ್ ಇದ್ರೆ ಸರಿ ಹೋಗುತ್ತೆ. ನಮ್ಮನ್ನ ಬಿಟ್ರೆ ಆಗಲ್ಲ. ಓ ಆ.
ಸೊ ನಾವು ಅಲ್ಲಿ ಕಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ರಿಟರ್ನ್ ಹಾಕ್ತಿದ್ವಿ. ಹಂಗೆ ಅಲ್ಲಿ ಶಾಪ್ ಇತ್ತು, ಅಲ್ಲಿ ಚಾಕ್ಲೇಟ್ಸ್ ಮತ್ತು ಕಾಫಿ ಪೌಡರ್ ಎಲ್ಲ ಫೇಮಸ್ ಇತ್ತು. ಸೊ ಹಾಗಾಗಿ ನೋಡೋಣ ನಾನು ಮತ್ತೆ ಕಾಫಿ ಪೌಡರ್ ಮತ್ತು ದಿಲೀಪ್ಗೆ ಚಾಕ್ಲೇಟ್ ತೊಗೊಳ್ಳೋಣ ಅಂತ ಹೋದೆ. ತುಂಬಾ ವೆರೈಟೀಸ್ ಆಫ್ ಅಲ್ಲಿ ನನಗೆ ಚಾಕ್ಲೇಟ್ಸು, ಕಾಫಿ ಪೌಡರ್ ಎಲ್ಲ ಸಿಕ್ತು. ಸೊ ಹಾಗಾಗಿ ಒಂದು ಚಾಕ್ಲೇಟ್ ಮತ್ತು ಒಂದು ಕಾಫಿ ಪೌಡರ್ನ ತೊಗೊಂಡೆ.
ಸರ್, ಫಿಲ್ಟರ್ ಕಾಫಿ ಅಂತ ಕೂರ್ಸ್ ಕಾಫಿ, ನೇಚರಲ್ ಕಾಫಿನಾ? ಫಿಲ್ಟರ್ ಕಾಫಿ ಇದೆ ಅಲ್ವಾ ಸರ್?
ಇದು ಬೇರೆ ಇದೆಯಾ ಸರ್ ಇದು?
ಹ್ಞೂ.
180.
ಅದು ವಿತೌಟ್ ಚಿಕ್ಕೋರಿ ಅದು.
ಹೇಗೆ ಟೇಸ್ಟ್ ಇರಲ್ವಾ ಇದು?
ಅಲ್ಲ, ಚಿಕ್ಕೋರಿ ಆ್ಯಡ್ ಆಗಿರಲ್ಲ ಅಷ್ಟೇ.
ಹೌದಾ? ತಗೋ ತಗೋ. ಇದೆಷ್ಟು ಗ್ರಾಮ್ ಇದೆ?
ಅದು 200 ಗ್ರಾಮು.
ಇದು 250 ಗ್ರಾಮ್ ಇದೆ, ಇದು 200 ಗ್ರಾಮ್ ಇದೆ. ಇದು ಚೆನ್ನಾಗಿರುತ್ತಾ?
ಹ್ಞೂ, ಅದನ್ನ without chicory, normal coffee bean ಇರುತ್ತಲ್ಲ, ಅದ್ರಲ್ಲಿ ಮಾಡೋದು ಅದು.
ಕುಡಿತಾರ, ತಗೊಳ್ತಾರ ಇದನ್ನ? ತಗೊಳ್ತೀನಿ ಇದನ್ನ. ಹಾಂ, ಕೊಡಿ ಸರ್, thank you.
ಇದೊಂದು ಟೇಸ್ಟ್ ಮಾಡಿ.
ನೆಕ್ಸ್ಟು ನಾನು ಒಂದು ಡಾರ್ಕ್ ಚಾಕ್ಲೇಟ್ ಮತ್ತು ಚಕೋರಿ ಇಲ್ದಿರೋ ಕಾಫಿ ಪೌಡರ್ನ ತೊಗೊಂಡೆ. ಅಲ್ಲಿ ಕಾಫಿ ಬೀನ್ ಹಾಕಿ ಮಾಡಿ ಪ್ಯೂರ್ ಅಂತ ಹೇಳಿ. ಸೊ ಇದನ್ನು ತೊಗೊಂಡು ನಾನು ಹೊರಟೆ. ಅದಾದಮೇಲೆ ನಾವು ಬೇರೆ ಕಡೆ ಹೊರಟ್ವಿ.
ಚಕ್ರಿ ಚಕ್ರಿ ಒಲೆ ಚಕ್ರಿ.
ನಾವು ದುಬಾರೆ ಫಾರೆಸ್ಟ್ಗೆ ಹೋಗಿದ್ವಿ. ಅಲ್ಲಿ ನಾವು ಹೋಗೋದಕ್ಕೆ ಲೇಟಾಗಿ 11 ಗಂಟೆ ಕ್ಯಾಂಪ್ ಮುಚ್ಚಿಬಿಟ್ಟಿದ್ರು. ಕ್ಲೋಸ್ ಮ್ಯಾಗಿ ಮಾಡಿಸ್ತಿದ್ಯಾ? ಕ್ಯಾಂಪ್ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ನಾವು ಬರೀ ಕಾಯ್ಕಿಂಗ್ ಹೋಗಿ ಎಲಿಫೆಂಟ್ ಹಂಗು ಒಂದೆರಡು ನೋಡಿದ್ವಿ ಅಲ್ವಮ್ಮ? ದಿಲೀಪ್ ಕೂಡ, ದಿಲೀಪ್ ಎಲಿಫೆಂಟ್ ನೋಡ್ದ ನೀನು?
ಹಾ, ದಿಲೀಪ್ ಎಲಿಫೆಂಟ್ ನೋಡ್ದಾ?
ಇಲ್ಲಿ ನೋಡು, ಇಲ್ಲಿ ನೋಡು, ಹೇಳಲ್ಲ ಅವನು.
ಹೇಳ್ಬಿಡು.
ಸೊ ನಾವು ಹಂಗೆ ಕೂರ್ಜಲ್ಲಿ ಒಂದು ನಮ್ಮ ಅತ್ತೆಗೆ ಕಾಫಿ ತಗೊಂಡೆ. ಹೇಗಾದ ಕಾಫಿ ಸ್ಮೆಲ್ ನೋಡಿದ್ರಾ? ಹೆಂಗಿಂತು? ಚೆನ್ನಾಗಿತ್ತಾ? ಮತ್ತೆ ಡಾರ್ಕ್ ಚಾಕ್ಲೇಟ್ ತಗೊಂಡೆ ನಾನು. ಡಾರ್ಕ್ ಚಾಕ್ಲೇಟ್ ತಿಂದರೆ ಸ್ವಲ್ಪ ಸ್ಕಿನ್ ಚೆನ್ನಾಗಾಗುತ್ತೆ. ಸೊ ವಿನಯ್ ಇಲ್ಲಿ ಮ್ಯಾಗಿ ಮಾಡಿಸ್ತಾ ಇದ್ದಾನೆ. ಸೊ ಮ್ಯಾಗಿ ರೆಡಿ ಮಾಡಿಸ್ತಾ ಇದೆಯಾ? ಅವ್ನ ಮಗಂಗೆ ಅವ್ನು ಎಷ್ಟು ಸೇಫ್ಟಿ ಮಾಡ್ಕೋತಾನೆ ನೋಡಿ. ಬೇಗ ಬೇಗ 1 ಗಂಟೆ 1:30 ಆದ ತಕ್ಷಣ ಅವನ ಮಗನಿಗೆ ಮ್ಯಾಗಿ.
ಇದು ಆ್ಯಕ್ಚುಲಿ ಇದು ಚಕ್ಲಿ ಹೊಳೆ ಅಂತ ಏನೋ ಕರೀತಾರೆ. ಇದು ಬಂದು ಕೂರ್ಜಲ್ಲ ಇರುವಂಥದ್ದು. ಇದಕ್ಕೆ ವಿನಯ್ ಮತ್ತು ನಮ್ಮ ಅತ್ತೆ ನಮ್ಮಮ್ಮ ಯಾರೂ ಬರಲಿಲ್ಲ, ನೀನೇ ಹೋಗ್ಬಾ ಅಂತ ಹೇಳಿ. ಸೊ ನಂಗೆ ಇದು ನೋಡೋಕೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಹೋಗಿದ್ದೆ. ತುಂಬಾ ಖುಷಿ ಆಯಿತು ಈ ಪ್ಲೇಸ್ ಅಂತೂ ನೋಡಿ. ಅಂದರೆ ಇದೆಲ್ಲ ಇನ್ಸ್ಟಾಗ್ರಾಮಲ್ಲಿ ನಡುವೆ ನೋಡ್ತಿದ್ದ ನಾನು. ಇದು ಚಕ್ಲಿ ಅಥವಾ ಚಿಕ್ಕಿ ಹೊಳೆ ಅಂತ ಏನು ಬೇಕಾದ್ರೂ ಕರಿಬೋದು ಇದು.
ಸೊ ಫ್ರೆಂಡ್ಸ್, ವಿನಯ್ ಮ್ಯಾಗಿ ತಿನ್ನಿಸ್ತಿದ್ದಾರೆ. ಅವ್ರು ಇಲ್ಲಿಂದ ಇಲ್ಲಿಗಂಟು ಬರ್ಲಿಲ್ಲ, ಬಾ ಚುಕ್ಕಿ ಡ್ಯಾಮ್ ನೋಡ್ಕೊಂಡ್ ಬರೋಣ ಅಂತ ಅಂದ್ರೆ. ಬಟ್ ಫೈನಲಿ ನಾನು ಬಂದೆ. ಆಲ್ಮೋಸ್ಟ್ ಅಲ್ಲಿಂದ ಇಲ್ಲಿಂದ ಒಂದು 500 ಮೀಟರ್ ಇರ್ಬೋದು ಅಷ್ಟೇ. ಬಟ್ ಚುಕ್ಕಿ ಡ್ಯಾಮ್ ಸಖತ್ ಚೆನ್ನಾಗಿದೆ. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಅನ್ಕೊಳ್ತಿದ್ದೆ ಎಷ್ಟೊಂದ್ಸಲ ಈ ಡ್ಯಾಮಿಗೆ ಬರ್ಬೇಕು ಕೂರ್ಜಿಗೆ ಅಂತ. ಬಟ್ ಫೈನಲಿ ಇವತ್ತು ಬಂದ್ವಿ. ತುಂಬಾನೇ ಖುಷಿ ಆಯ್ತು ನನ್ಗೆ ಇದು ನೋಡಿ. ಫೋಟೋಶೂಟ್ಗಂತೂ ಒಳ್ಳೆ ಸ್ಪಾಟ್ ಇದು. ಸಪೋಸ್ ನಿಮ್ಗೆ ಇದ್ರ ಅಡ್ರೆಸ್ ಬೇಕಂದ್ರೆ ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ತುಂಬಾನೇ ಚೆನ್ನಾಗಿದೆ. ಸೊ ನಮ್ಮ ಕಂಪ್ನಿ ಚರಣ್ ವಿಜಯ್ ಸರ್ ಇದ್ದಾರೆ. ಸೊ ವಿಜಯ್ ಸರ್ ಕೂಡ ನಮ್ಮ ಜೊತೆ ಮಾತಾಡಿ ಸರ್.
Hi, hello friends.
ಇವರು ನಮ್ಮ ಕಂಪನಿಯ ನಮ್ಮ ಟೀಮ್, ನಮ್ಮಲ್ಲಿ ಟೀಮ್ ಇದೆ. ಸಪೋಸ್ ನೀವು ಯಾರು ಜಾಯ್ನ್ ಆದಾಗ ನಿಮಗೆ ಗೊತ್ತಾಗುತ್ತೆ. ಸೊ ನಮ್ಮ ಕಂಪ್ನಿ ಚಾಂಪಿಯನ್ ಟೀಮ್ ಫೌಂಡರ್ ಅಂತ ಹೇಳಿ ವಿಜಯ್ ಕುಮಾರ್ ಸರ್. ಸೊ ನಮ್ಮ ವ್ಲಾಗ್ ಅಲ್ಲಿ ಫಸ್ಟ್ ಟೈಮ್ ಬರ್ತಿರೋದು ಇವರು.
ಹೇಳಿ sir.
Thank you madam. ತುಂಬಾ ಖುಷಿ ಆಗ್ತಿದೆ ಇವತ್ತು. ನಾವೆಲ್ಲರೂ ಕೂಡ DLS Dhanvantari Lokasiri company ಕಡೆಯಿಂದ ಇವತ್ತು ಏನು ಕೊಡಗು, ದಕ್ಷಿಣ ಕಾಶ್ಮೀರ ಅಂತ ಹೇಳ್ಬೋದು. ಆ ಒಂದು ಕೊಡಗಲ್ಲಿ ಇವತ್ತು ಚಿಕ್ಲಿ ಹೊಳೆ ಅಂತ ತುಂಬಾ ಫೇಮಸ್ ಅಂತ ಒಂದು ಸ್ಥಳಕ್ಕೆ ನಾವು ನಮ್ಮ ಟೀಮ್ DLS family ಜೊತೆ ಬಂದಿದ್ದೀವಿ. ತುಂಬಾ ಖುಷಿ ಆಗ್ತಿದೆ. ನಿಜವಾಗ್ಲೂ ಕೂಡ ಇದನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಿತ್ತು.
ಕೊಡಿ ಸರ್ ನಂಗೊಂದು ಚಾಕ್ಲೇಟಾ?
ಸೊ ಸುಂದರವಾದಂತ ಒಂದು ಪ್ರಕೃತಿಯ ತಾಣ, ಸೂಪರ್ ಎಕ್ಸಲೆಂಟ್ ಆದಂತ ಒಂದು ಪ್ಲೇಸು.
ಸಕ್ಕದಾಗಿದೆ.
ಯಾಕಂದ್ರೆ ನೋಡ್ತಿದೀವಿ, ಹರಿಯೋ ನದಿಗಳು, ಒಳ್ಳೊಳ್ಳೆ ಫಾರೆಸ್ಟು, ಒಳ್ಳೊಳ್ಳೆ ಕಾಡು ಪ್ರಾಣಿಗಳು, ತುಂಬಾ ಬ್ಯೂಟಿಫುಲ್ ಆದಂತ ಪ್ಲೇಸು. ಇಂಥ ಒಂದು ಪ್ಲೇಸ್ ಅನ್ನ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡಂತ DLS ಕಂಪನಿಗೆ ನಿಮ್ಮೆಲ್ಲರ ಮುಖಾಂತರ ನಾನು thanks ಹೇಳ್ತೀನಿ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ DLS ಫ್ಯಾಮಿಲಿಗೂ ಕೂಡ ಆಲ್ the best ಹೇಳ್ತೀನಿ. Thank you very much.
So ಅದನ್ನು ಮುಗಿಸ್ಕೊಂಡು ತಿರ್ಗಾ ನಮ್ಮದು ಟ್ರಾವೆಲ್ ಸ್ಟಾರ್ಟ್ ಆಯಿತು. ಊಟ ಎಲ್ಲ ಮಾಡಿ ನಿಸರ್ಗಧಾಮಕ್ಕೆ ಹೊರಟ್ವಿ. ಅಂದರೆ ಆನ್ the ವೇನೇ ನಿಸರ್ಗಧಾಮ ಇತ್ತು. ಸೊ ಅಲ್ಲೇನಂತ ಅಂದರೆ ಇಲ್ಲಿ ಗಂಧದ್ದು ಫ್ಲೇವರ್ಸ್ದು ಪರ್ಫ್ಯೂಮ್ ಆಗಿರ್ಬೋದು, ಅಥವಾ ನಾವು ಸಾಂಬ್ರಾಣಿ ಇಕ್ತೀವಲ್ಲ ಅದಾಗಿರ್ಬೋದು, ತುಂಬಾ ವೆರೈಟೀಸ್ ಇತ್ತು. ಮರದಲ್ಲಿ ಕೆಲವೊಂದು ಮಾಡಿದ್ದು ಹಿತ್ತಾಳೆ ಐಟಮ್ಸ್ ಎಲ್ಲ. ಸೊ ಅದನ್ನು ನೋಡೋಕ್ಕಂತ ಹೋದೆ. ನಂಗೆ ಸ್ವಲ್ಪ ಇಷ್ಟ ಆಗುತ್ತೆ ಈ ಟ್ರೆಡಿಷ್ನಲ್ ಐಟಮ್ಸ್ ಎಲ್ಲ ಅಂತ ಹೇಳಿ. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಗಂಧದ್ದು ಸಾಂಬ್ರಾಣಿ ಬತ್ತಿಯೇನೋ ತೊಗೊಂಡೆ. ಮತ್ತು ಅಗರಬತ್ತೀಸ್ನ ನೋಡ್ತಿದ್ದೆ. ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿ ಬರ್ತಿತ್ತು. ಸಪೋಸ್ ಯಾರು ನಿಸರ್ಗಧಾಮಕ್ಕೆ ಹೋದಾಗ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಈ ಥರ ಕೋನ್ಸ್ ಸಿಗುತ್ತೆ ನಮಗೆ ಸಾಂಬ್ರಾಣಿಲಿ ಬತ್ತಿಯಲ್ಲಿ ಕೋನ್ಸ್. ಹೇಗಿತ್ತು ಸ್ಮೆಲ್ ಅಂದರೆ ನಾವು ಒಂದು ಮನೇಲಿ ಹಚ್ಚಿದ್ರೆ ಒಂದು 10 ಮನೆವರೆಗೂ ಸ್ಮೆಲ್ ಬರುತ್ತೆ. ಸೊ ಅಷ್ಟು ಚೆನ್ನಾಗಿತ್ತಿದ್ದು. ಸೊ ಅಲ್ಲಿ ನಾನು ಶಾಪಿಂಗ್ ಮಾಡಿಕೊಂಡು ನಿಸರ್ಗಧಾಮಕ್ಕೆ ಹೋದೆ. ಅಲ್ಲೇನಂತ ಅಂದರೆ ಬ್ಯಾಂಬೋ ಟ್ರೀಸು ಮತ್ತು ಬರ್ಡ್ಸ್ ಎಲ್ಲ ಇತ್ತು. ಸೊ ಸ್ವಲ್ಪ ಟೈಮನ್ನ ಸ್ಪೆಂಡ್ ಮಾಡಿದ್ವಿ. ಆಲ್ಮೋಸ್ಟ್ ಟಯರ್ಡ್ ಆಗಿದ್ವಿ ನಾವು ಅಲ್ಲೆಲ್ಲ ನಡೆದು. ಸೊ ಹಾಗಾಗಿ ಜಾಸ್ತಿ ನಮಗೆ ನಡೆಯೋಕ್ಕಾಗಲಿಲ್ಲ. ನಾವು ಜಿಪ್ ಲೈನ್ನ ಇಲ್ಲಿ ಎಕ್ಸ್ಪೀರಿಯೆನ್ಸ ಮಾಡಿದ್ವಿ. ಜಿಪ್ ಲೈನ್ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ವಿನಯ್ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಅಂದರೆ ರೆಸಾರ್ಟ್ಗಳಿಗೆ ಹೋದಾಗ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಇದೇ ನಮಗೆ ಇಲ್ಲೇ ಸಿಕ್ತು. ಸೊ ಹಾಗಾಗಿ ಫೈನಲಿ ಇಲ್ಲಿ ಮಾಡಿದೆ ನಾನು. ತುಂಬಾ ಖುಷಿ ಆಯಿತು ಮಾಡಿದ್ದು ನಾನಂತೂ.
ಹಾಂ ಹಾಂ. ಅಯ್ಯೋ ಇಲ್ಲ, ನನ್ನ ತಲೆ ಮೇಲೆ ಇದೆ, ನಾನು ನೋಡಲೇ ಇಲ್ಲ.
ಹಾಂ, ಗಡಗಡ ಅಂತ.
ಹೆಂಗ್ ಗೊತ್ತಾ, ಬ್ರೀತಿಂಗ್ ಲೆವೆಲು ಜಾಸ್ತಿ ಆಗುತ್ತೆ ಮೆಟ್ಲು ಹತ್ತದ ಹತ್ತದ. ಆಮೇಲೆ ಅರ್ಧ ಗಂಟೆ ಬರೋ ಗಂಟೆ.
ಸಮಾಧಾನ ಆಯ್ತು. ಅವ್ನು ಬರಲ್ಲ ಅಂತ ಕೂತಿದ್ದ.
ಬರಲ್ಲ ಬರಲ್ಲ ಅಂತ ಟಿಕೆಟ್ ವೇಸ್ಟ್ ಮಾಡಕ್ಕೂ ರೆಡಿ ಇದ್ದ. ಆಮೇಲೆ ನಾನು ಹೋಗಿದ್ದೀನಲ್ಲ, ಅದಕ್ಕೆ ಅವನು ಬಂದ. ಅಪ್ಪ, ಬೆಸ್ಟ್ ಎವರ್ ಎಕ್ಸ್ಪೀರಿಯನ್ಸ್. ಫೈನಲಿ ನಾವು ರೂಮ್ನ ರೀಚ್ ಆದ್ವಿ. ರೀಚ್ ಆಗೋಷ್ಟರಲ್ಲಿ 4 ಓ ಕ್ಲಾಕ್. ಸೊ ವಿನಯ್ ನೋಡಿ ಆಗಲೇ ರೆಡಿ.
ಸ್ವಿಮ್ಮಿಂಗ್ ಪೂಲ್ ಹೋಗ್ತಾ ಇದ್ದೀನಿ ನಾನು.
ಸೊ ಅವ್ನು ಆಗಲೇ ಆಟ ಆಡೋಕೆ ಹೋಗ್ತಿದ್ದಾನೆ, ಬಟ್ ನಮ್ಗೆ ನಿಜವಾಗ್ಲೂ ಸಾಕಾಗಿದೆ. ಸೊ ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗ್ತೀವಿ ಆಟ ಆಡೋಕ್ಕೆ, ಮತ್ತು ರೈನ್ ಡ್ಯಾನ್ಸ್ ಎಲ್ಲ ಇದೆ ಅಂತ ಹೇಳಿ. ಬಟ್ ಬ್ಯೂಟಿಫುಲ್ ಆಗಿದೆ ಕೂರ್ಚ್ ಮಹಾರಾಜ ರೆಸಾರ್ಟು. ನನಗೆ ತುಂಬ ಅಂದರೆ ರಿವ್ಯೂಸ್ ಚೆನ್ನಾಗಿ ಕೊಡ್ಬೋದು ಅನಿಸ್ತು. ತುಂಬ ಸ್ಪೇಸಿಯಸ್ ಆಗು ಇದೆ. ತೋರಿಸ್ತೀನಿ. ಸೊ TV with wardrobe ಇದೆ. ಸೊ ನಮ್ಗೆ ಏನಾರು ಬೇಕಿದ್ರೆ ಇಕ್ಕೊಳ್ಳುವಂಥದ್ದು ವಾರ್ಡ್ರೂಫ್. ಸೊ ಅದಾದಮೇಲೆ ನಮ್ಗೆ ಎರಡು ಚೇರ್ ಇದೆ with table, AC. So double bed, ಇದು ಕಿಂಗ್ ಸೈಜ್ ಅನ್ಸುತ್ತೆ actually.
Ayyappa
So next mirror. So ನಾವು ರೆಡಿ ಆಗುವಂಥದ್ದು. ನಮ್ಮ ಅತ್ತೆ ಬಂದರು.
ಅಯ್ಯಪ್ಪ,
ದಿಲೀಪ್ ಬಂದ ತೀಟಿ ಮಾಡೋಕ್ಕೆ. ಯಾಕೆ ಅಯ್ಯಪ್ಪ ಅಯ್ಯಪ್ಪ, ಸಾಕಾಯ್ತಾ?
ಆ ನನ್ನ ಮಗನ ಹಿಡ್ದು ಹಿಡ್ದು ಕಾಫಿ ಕುಡಿಸ್ಲಿಲ್ಲ.
ಬೆಳಗ್ಗೆ ಏನು ಏಕೆ?
ಓಡ್ತಾನೆ, ಆ ಕಡೆಗೂ ಬಾಕ್ಲು ಈ ಕಡೆಗೂ ಬಾಕ್ಲು, ಎರಡು ಕಡೆಗೂ ಓಡ್ತಾನೆ.
ಹೌದೇನೋ ಹೌದೇನೋ?
ಓಡೋಡಿರ್ತಾನೆ ನೋಡಿ, ಈಗ ಸಕ್ಕರೆ ಹೇಳ್ತಾನೆ.
ಸಾಕು ಮಾಡ್ಬಿಟ್ಟಲ್ವಾ, ಸಾಕಾಗಿ ಟ್ರಿಪ್ಪಿಗೆ ನಿಮಗೆ ಜೊತೆ.
ಸದ್ಯ ಹಳ ಇಲ್ಲ.
ಹಾಂ, ಬಸ್ಸು ಬಸ್ಸು ಅಂತ.
ಬಸ್ಸು ಬಸ್ಸು ಅಂತ.
ಗೋವಾಗೆ ಹೋದಾಗ ಜಾಸ್ತಿ ಹತ್ತಿದ್ದಲ್ವಮ್ಮ?
ಹ್ಞೂ, ಸಕ್ಕರೆ ಕಣವ ಇದು.
ಹಾಂ, ಸಕ್ಕರೆ ತಿನ್ನಬಾರ್ದು ಕಣೋ, ತಿನ್ನಬಾರ್ದು ಸಕ್ಕರೆ ಬಿಡು. ಸಕ್ಕರೆ ಯಾಕೆ ತಿಂತೀಯಾ? ಹಾಂ, ವಿನಯ್ ಆಗಲೇ ಸ್ವಿಮ್ಮಿಂಗ್ ಪೂಲ್ಗೆ ಓಡ್ರ ಕಣಮ್ಮ. ಡ್ರೆಸ್
ನೀನು ಹೋಗಲ್ವೇನವ ಸ್ವಿಮ್ಮಿಂಗ್ ಪೂಲ್ಗೆ?
ರೈನ್ ಡ್ಯಾನ್ಸ್ ಇದೆ, ಹೋಗೋದಾ? ಬೈ ಬೈ, ಡ್ರೆಸ್ ಚೇಂಜ್ ಮಾಡ್ತೀನಿ ಬಾ ನಿಂಗೆ.
ನೀನು ಓದ್ತೀನಿ, ನಾನು ಓದ್ತೀನಿ ಅನ್ಬೇಕು, ನೀನು ಓದ್ತೀನಿ.
ದಿಲೀಪ ಬ್ಯಾಗ್ ಎತ್ಕೊಂಬ, ಬ್ಯಾಗ್ ಎತ್ಕೊಂಬ, ಡ್ರೆಸ್ ಹಾಕೊಡ್ತೀನಿ ಬಾ.
ಅವ್ರು ಯಾರ್ಯಾರು ಇರ್ಬೇಕಂತ ಇಲ್ಲಿ?
ಬಾ, ಡ್ರೆಸ್ ಹಾಕೊಡ್ ಬಾ ಬಾ ಬಾ. ಇದು ಬ್ಯಾಗ್ ಎತ್ಕೊಂಬ, ಇದು ಬ್ಲೂ ಕಲರ್ ಬ್ಯಾಗು. ಅವನು ಆಗಲೇ ಎಲ್ಲೇ ಸಿಕ್ಕಿದ ಕಡೆ ಇದು ಕಾರು, ಆ ಬಬ್ಬಲ್ಸು ಎತ್ಕೊಂಬ. ಇಲ್ಲ ಹಾಕ್, ನೀನು ಓಪನ್ ಮಾಡೋಕ್ಕಾಗಲ್ಲ, ಹೇಳ್ಕೊಂಬ.
ನನ್ನ ಬ್ಯಾಗ್ ತಂದಿಲ್ಲ, ಎಲ್ಲಿ ಬಿದ್ದದ ಹುಡ್ಕೊಬತ್ತೀನಿ.
ಏ, ಅಲ್ಲೇ ಬಿಟ್ಟಿದ್ರಲ್ಲ, ಅಲ್ಲೇ ಬಿಟ್ಟು ಬಂದೆ ನಾನು. ನನ್ನ ಕೈಲಿ ಆದಷ್ಟು ನಾನು ಎತ್ಕೊಂಬಂದೆ. ದಿಲೀಪ ಬಾರಮ್ಮ ಇಲ್ಲಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಮ್ಮ fire camp, dance, rain dance ಎಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ. ಹಾಗೆ ಇನ್ನೊಂದು ಏನಂತಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. Thank you.